ಎಲ್ಲ ಹೇಗಿದ್ದೀರಿ?
ಒಂದ್ ನಿಮಿಷ, ಹಿಂದೆ ಹಿಂದೆ, ಪ್ಲೀಸ್ ಪ್ಲೀಸ್, ಸೌಂಡ್ ಕಟ್ ಆಗುತ್ತೆ, ಪ್ಲೀಸ್ ಪ್ಲೀಸ್.
ಇಲ್ಲಿ ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ. ಇಲ್ಲಿ ಕನ್ನಡಕ್ಕೆ ಇಷ್ಟನ ಧ್ವನಿ ಇರೋದು. ಇದು ಹೆಂಗ ಸೌಂಡ್ ಸರ್? Kannada ಸೌಂಡ್. ಬಂದಿರೋ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ thanks ಹೇಳ್ತಾ, ಮ್ಯಾಕ್ಸ್ ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿನ್ನ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂತ ನನ್ನ ಎಲ್ಲ ಕೋ ಆಕ್ಟರ್ಸ್, ಟೆಕ್ನಿಷಿಯನ್ಸ್, ನನ್ನ ಕೆ ಆರ್ ಜಿ ಮಿತ್ರರು, ನನ್ನ ನಿರ್ದೇಶಕರು ಕಲೈಪುಲಿ ದಾನು, ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much. ದಯವಿಟ್ಟು ಯಾರು ತಳ್ಳಬೇಡಿ, ನಾನು ನಿಮಗೋಸ್ಕರನೇ ಬಂದಿರೋದು, ತಳ್ಳಬೇಡಿ. Thank you. Max ನೋಡಿದ್ರ? ಇದು ಓ ಅಂದಿದ್ದು, ನೋ ಅಂದಿದ್ದು? ಓ ಅನ್ಬೇಡಿ, ಒಂದ್ ಕೆಲಸ ಮಾಡಿದೆ. ನೋ ಅಂದ್ರೆ ಎ- ನೋಡಿದ್ರೆ ಏ ಅಂತ ಹೇಳಿ. ಹಾ, ಓಕೆ. ನಮ್ಮ ನಿರ್ದೇಶಕರಿಗೆ ವಿಜಯ್, thank you sir, thank you giving for this, thank you for giving Max to me and everybody here. Thank you so much. ಕೂತ್ಕೊಳ್ಳಿ ಸರ್, ಪ್ಲೀಸ್. ಇದು ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ಬಟ್ ನಾನು ಹೇಳಿದ್ದೆ, ನಮ್ಮ ತಂಡ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಮಾತನ್ನು ಉಳಿಸ್ಕೊಂಡಿದ್ದೀನಿ. ಎರಡನೇದು, ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ಉಳಿಸ್ಕೊಂಡಿದೀವಿ. ವಿಜಯ್, ನಿಮ್ಮೂರಲ್ಲ ಅಂದ್ರೆ ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನ ಉಳಿಸ್ಕೊಂಡಿದ್ದೀನಿ. ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ. Thank you so much, because ಇಷ್ಟೇ ದಿನಗಳು ನನಗೆ ಇದ್ದಿದ್ದು.
P R ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ thank you all. I love you all. Thank you so much. Thank you, really thank you. ಎರಡನೇದಾಗಿ, ಲೇಟಾಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದ್ದಕ್ಕೆ ನಿಮ್ ಎಲ್ಲರಿಗೂ thank you, thank you and thank you. G T ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂಥ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಿಂದ ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish my all my team over here, wonderful people, I wish you all the best from now on. Samyuktha, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗ್ಲಿ ಅಂತ ಹೇಳ್ತಾ thank you all for calling. Love you all, thank you. Sorry, ನಾನು ಹೇಳಕ್ ಮರ್ತ್ಬಿಟ್ಟೆ. ಸಿನಿಮಾಗೆ ನಿರ್ಮಾಣ ಮಾಡಿದಂತ ದಾನು ಅವರಿಗೆ ನಾನು ಕಂಗ್ರಾಟ್ಸ್ ಹೇಳ್ತಾ, ಶ್ರೀರಾಮ್ ಅವರೇ thank you sir, ನೀವಿಲ್ಲ cinema ಆಗ್ತಾ ಇರಲಿಲ್ಲ. ನನ್ನ ಸ್ನೇಹಿತನಾದಂತ ಚಕ್ರವರ್ತಿ ಎಲ್ಲೇ ಇದ್ರು thank you sir, ತುಂಬಾ ಸಪೋರ್ಟ್ ಮಾಡಿದ್ರೆ. Big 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 thanks to rock Rockline Venkatesh ಅವರೇ, you made this happen. Once more ಎಲ್ಲರಿಗೂ ಲವ್ you. ಮ್ಯಾಕ್ಸಿಗೋಸ್ಕರ ಒಂದ್ಸತಿ ಮ್ಯಾಕ್ಸಿಮಮ್ ಸೌಂಡ್ ಬರಲಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.